ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಈಗ ಆ ಕಡೆ ದಂಡಿಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅದೇ ಆನೆಗಳು ನೋಡೋಕ್ಕೆ ಅಂತೇಳಿ. ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಜಾರ್ತದೆ, ಆದರೂ ಹುಷಾರಲ್ಲಿ ಹೋಗಬೇಕು. ಇಲ್ಲೆಲ್ಲ ಚಪ್ಪಲ್ ಬಿಟ್ಟು ಆ ಕಡೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಹೀಗೇನೆ ಆಯಿತು. ಈ ರೀತಿ ನಡ್ಕೊಂಡು ಹೋಗ್ಬೇಕಾದ್ರೆ ಅದರಲ್ಲಿ ಈ ಗ್ಲಾಸ್ ಒಂದು ಪೀಸಸ್ ಎಲ್ಲ ಬಿದ್ದಿತ್ತು ನೀರೊಳಗಡೆ, ಗೊತ್ತಾಗಲಿಲ್ಲ. ಪಾಪ ಒಬ್ಬರಿಗೆ ಗ್ಲಾಸ್ ಕಾಲಿಗೆ ಚುಚ್ಕೊಂಡು ತುಂಬ ಬ್ಲಡ್ ಬ್ಲೀಡಿಂಗ್ ಆಯಿತು. ಹಾಗೆ ಅವ್ರನ್ನ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಯಾಕಂದರೆ ಇದು ಸ್ವಲ್ಪ ರಿಸ್ಕು. ಇದ್ರ ಬದಲು ಸುಮ್ಮನೆ ಅದೇನು ಬೋಟಿಂಗಲ್ಲಿ ಇದೆಯಲ್ಲ ಅವ್ರದ್ದು, ಅದರಲ್ಲೇ ಹೋಗೋದು ಬೆಸ್ಟ್ ಅನಿಸ್ತದೆ ನನಗೆ ಅನ್ಸಿದ ಮಟ್ಟಿಗೆ. ನೋಡಿ, ಯಾಕಂದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳು ಸೇಫ್ಟಿ ಅಲ್ಲ, ಜಾರ್ತದೆ, ತುಂಬ ಜಾರ್ತದೆ. ಆದರೂ ಹಂಗೆ ಹಿಂಗೆ ಮಾಡಿ <laughs> ದಾಟ್ತಾ ಇದ್ದಾರೆ. ಭಾರಿ ಕಷ್ಟದಲ್ಲಿ ದಾಟಬೇಕದು. ಅದರಲ್ಲಿ ಎಲ್ಲ ನೋಡಿ ಲೈನ್ ಹಾಕಿದ್ದಾರೆ, ಆ ಲೈನ್ ಒಳಗಡೆ ಹೋಗ್ಬೇಕು. ಫ್ರೆಂಡ್ಸ್, ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳನ್ನ ಬೇರೆ ಎತ್ಕೊಂಡಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಯಾಕಂದರೆ ಗೊತ್ತಾಗಲ್ಲ, ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ತುಂಬ ರಿಸ್ಕ್ ಇದೆ. ಅಷ್ಟು ರಿಸ್ಕ್ ತೊಗೊಂಡು ಯಾಕೆ ಹೋಗಬೇಕು? ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಅದರಲ್ಲಿ ಆ ನೀರಲ್ಲಿ ಏನು ಮಳೆ ಗಿಳೆ ಏನಾದರೂ ಬಿದ್ದರೆ ಗೊತ್ತಾಗಲ್ಲ, ಗ್ಲಾಸ್ ಪೀಸಸ್ ಇರ್ತದೆ, ಹೇಳೋಕ್ಕಾಗಲ್ಲ. ಆಲ್ರೆಡಿ ನೋಡಿ ಅಲ್ಲಿ ಎಂಡಿಗೆ ಮುಟ್ಟಿದ್ರು ಕೆಲವರು. ಆದರೆ ಸೊ ಅಲ್ಲಿ ಹೋಗ್ತಾ ಇದ್ದಾರೆ. ಈಗ ನೀರು ತುಂಬ ಕಡಿಮೆ ಇದೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ನೀರು ಇರ್ತದೆ. ನೋಡಿ, ಫ್ಯಾಮಿಲಿ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಯಾಕಂತಂದರೆ ತುಂಬ ರಿಸ್ಕ್ ಇದು, ರಿಸ್ಕ್ ತೊಗೊಂಡು ಹೋಗೋದು ಈಗ ಅವರು. ಅದು ಅಷ್ಟು ರಿಸ್ಕ್ ತೊಗೊಳ್ಳೋದು ಯಾಕೆ ಬೇಕು ಅಂತ ನಾನು ಹೇಳೋದು. ಅದ್ರ ಬದಲು ಅದೇನೋ 50 ರೂಪಾಯಿನೋ 100 ರೂಪಾಯಿನೋ ಚಾರ್ಜಸ್ ಇದೆ ಬೋಟಿಂಗಲ್ಲಿ, ಆ ಬೋಟಿಂಗಲ್ಲಿ ಹೋಗೋದೇ ಬೆಸ್ಟು. ಇದು ತುಂಬ ಅಂದರೆ ತುಂಬ ರಿಸ್ಕ್ ಇದು. ರಿಸ್ಕ್ ತೊಗೊಂಡು ಯಾಕೆ ಹೋಗಬೇಕು? ಅದ್ರ ಒಂದು ಸ್ವಲ್ಪ ಹೊತ್ತು ಕಾದ್ಬಿಟ್ಟು ಆ ಬೋಟಿಂಗಲ್ಲಿ ಹೋಗೋದು ತುಂಬ ಒಳ್ಳೆಯದು, ತುಂಬ ಸೇಫ್ಟಿ. ಇದು ನೋಡಿ ತುಂಬ ರಿಸ್ಕ್, ಯಾಕಂದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು, ಚಿಕ್ಕ ಮಕ್ಕಳು ಜಾರಿ ಬಿದ್ರಂದ್ರೆ ಮೇಲೆ ಎತ್ಕೊಂಡಿದ್ದಾರೆ ನೋಡಿ ಅವ್ರು. ಆ ಮಕ್ಳಿಗೂ ತೊಂದರೆ, ಜಾರಿ ಬಿದ್ರಂದರೆ ಎತ್ಕೊಂಡಿದ್ದಾರೆ ನೋಡಿ, ಆ ಮಕ್ಕಳು ಕೆಳಗೆ ಬೀಳ್ತವೆ, ಇವರು ಕೆಳಗೆ ಬೀಳ್ತಾರೆ. ನೀರು ಅದರಲ್ಲಿ ಕಲ್ಲು ಬೇರೆ ಇದೆ. ತುಂಬ ಅಂದರೆ ತುಂಬ ರಿಸ್ಕ್ ಫ್ರೆಂಡ್ಸ್. ಆಲ್ರೆಡಿ ಅವ್ರಿಗೆ ಆಗ್ತಾ ಇಲ್ಲ ನೋಡಿ, ಎಲ್ಲ ಹುಡುಗ ಜಾರಿ ಬಿದ್ದ ನೋಡಿ. ಈಗ ಇವರು ಜಾರ್ತಾ ಇದ್ದಾರೆ, ಆದರೂ ರಿಸ್ಕ್ ತೊಗೊಂಡು ಹೋಗ್ತಾ ಇದ್ದಾರೆ.
ಎಲ್ಲಂದ್ರಲ್ಲಿ ಹೋಗಬಾರ್ದು, ಒಂದು ಕಡೆ ಕರೆಕ್ಟಾಗಿ ಹೋಗಬೇಕು, ಇಲ್ಲಾಂದರೆ ಜಾರ್ತದೆ, ಸಿಕ್ಕಾಪಟ್ಟೆ ಜಾರ್ತದೆ ಅದು. ನೋಡಿ ಇವ್ರು ನೋಡಿ ನಡೆಯೋಕ್ಕೆ ಆಗ್ತಾಯಿಲ್ಲ ಅಲ್ಲಿ, ಆಲ್ರೆಡಿ ಒಂದು ಸರಿ ಜಾರಿದ್ರು. ಅದು ಯಾಕೆ ಅಷ್ಟು ರಿಸ್ಕ್ ತೊಗೋಬೇಕೋ ಗೊತ್ತಿಲ್ಲ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದೆ.